ಕಳೆದ ಒಂದು 4 ವರ್ಷಗಳಿಂದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಈ ಒಂದು ಚುನಾವಣೆ ಮಾಡೋದಕ್ಕೆ ವಿಳಂಬ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ ಅಂತ ಹೇಳ್ತೀರ?
ಎಲ್ಲರೂ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಆಡಳಿತ ವ್ಯವಸ್ಥೆ ಪ್ರಜೆನ ಮನೆ ಬಾಗಿಲಿಗೆ ಹೋಗಬೇಕನ್ನುವಂಥ ಕಾನೂನನ್ನು ಹಿಂದೆ 1993 ಪರಿಚ್ಛೇದ ಪ್ರಕಾರ ರಚಿಸಿರುವಂಥದ್ದು. ಆದಾಗ್ಯೂ ಕೂಡ ಈ ಅಧಿಕಾರ ವಿಕೇಂದ್ರೀಕರಣದ ಒಂದು ವ್ಯವಸ್ಥೆಗೆ ಪೂರಕವಾಗಿ ಯಾರು ಅದನ್ನು ಕಾರ್ಯರೂಪಕ್ಕೆ ತರಲು ಸ್ವಲ್ಪ ಹಿಂದೇಟು ಹಾಕುವಂತಿರುವಂಥದ್ದು ನಾವು ನೀವೆಲ್ಲ ಇವತ್ತು ನೋಡ್ತಾ ಇದ್ದೀವಿ. ಸುಮಾರು 2015ರಿಂದ 20ರವರೆಗೂ ಅವಧಿ ಮುಗೀತು. ಸುಮಾರು 3 ವರ್ಷಗಳ ಕಾಲ ಗತಿಸಿದ್ವು.
ಹೌದು ಹೌದು.
ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳಿದರು, ಸ್ಥಳೀಯ ಸಂಸ್ಥೆಗಳು ಇವತ್ತು ಚುನಾವಣೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಸರ್.
ಒಂದು ಕಡೆ ಬೆಂಗಳೂರಿನಲ್ಲಿ ಹೋದರೆ BBMP ಚುನಾವಣೆ ಇವತ್ತು ಆಗ್ತಾ ಇಲ್ಲ. ಇವೆಲ್ಲ ಅಧಿಕಾರ ವಿಕೇಂದ್ರೀಕರಣ ಅಂತಂತಂದರೆ ಅಭಿವೃದ್ಧಿ ಆಗಬೇಕಪ್ಪ ಅಂತಂತಂದ್ರೆ ವಿಕೇಂದ್ರೀಕರಣದ ಪೂರಕವಾಗಿ ಸ್ಥಳೀಯ ಸಂಸ್ಥೆಗಳು ಚುನಾವಣೆಗಳು ಕಾಲಕ್ಕೆ ತಕ್ಕಂತೆ ಆದಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇವತ್ತು ಜಿಲ್ಲಾ ಪಂಚಾಯತಿ ಅನುದಾನ ಇರ್ಬೋದು, ತಾಲೂಕು ಪಂಚಾಯತಿ ಅನುದಾನ ಇರ್ಬೋದು, ಅದು ಬಂದಾಗ ಇವತ್ತು ಆ ಕ್ಷೇತ್ರದ ಒಬ್ಬ ಜಿಲ್ಲಾ ಪ್ರತಿನಿಧಿ ಅಥವಾ ತಾಲೂಕು ಪ್ರತಿನಿಧಿ ಅಲ್ಲಿ ಇದ್ದಾಗ ಮಾತ್ರ ಆ ಕ್ಷೇತ್ರಕ್ಕೆ ಅನುದಾನ ತೆಗೆದುಕೊಂಡು ಹೋಗಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ.
ಹಾಂ.
ಇಲ್ಲ, ಈಗ ಶಾಸಕರ ಇರ್ಬೋದು ಅಥವಾ ಒಂದು ಕಾರ್ಯಾಂಗದ ಮೇಲಾಧಿಕಾರಿಗಳು ಇರ್ಬೋದು, ತಮ್ಮ ಹಿಡಿತದಲ್ಲಿನೇ ಒಂದು ಅಧಿಕಾರಿ ಇರಬೇಕು, ವ್ಯವಸ್ಥೆ ಇರಬೇಕು, ತಾವೇ ಅದನ್ನು ಪ್ರತಿನಿಧಿಸಬೇಕೆನ್ನುವಂಥ ಒಂದು ಒಳಗಿನ ಆಸೆ ಇರ್ಬೋದು ಅಂತ ನನ್ನ ಭಾವನೆ.
ಹ್ಞೂ.
ಯಾಕಂತಂದ್ರೆ ವಿಕೇಂದ್ರೀಕರಣದ ಒಂದು ವ್ಯವಸ್ಥೆ ಬಂದಾಗ ಅಲ್ಲಿ ಅಧಿಕಾರನ ಹಂಚಿ ಹೋಗತಿ, ಆಮೇಲೆ ಆಡಳಿತ ವ್ಯವಸ್ಥೆನೂ ಹಂಚಿಕೆ ಆಗತ್ತೆ. ಅದು ಆಗಬಾರ್ದು ಅನ್ನೋದು ಒಂದೇನೋ ಅವರಲ್ಲಿ ಇಚ್ಛೆ ಇರಬೇಕಂತ ನನ್ನ ಭಾವನೆ. ಅಧಿಕಾರ ವಿಕೇಂದ್ರೀಕರಣದ ಪೂರಕವಾಗಿ ಅದು ಬೇಕು, ಅವಶ್ಯಕತೆ ನೀವು ಕೇಳುವಂಥದ್ದು. ಯಾಕಂದ್ರೆ ಆಡಳಿತ ವ್ಯವಸ್ಥೆ ಪ್ರಜೆನ ಮನೆ ಬಾಗಿಲಿಗೆ ನಾವು ಆಡಳಿತವನ್ನು ಅಥವಾ ಅಭಿವೃದ್ಧಿಯನ್ನು ತೆಗೆದುಕೊಂಡು ಹೋಗಬೇಕಾಗಪ್ಪ ಅಂತಂದರೆ ತಾಲೂಕು ಪಂಚಾಯತಿ ಪ್ರತಿನಿಧಿಗಳು ಇರಬೇಕು, ಜಿಲ್ಲಾ ಪಂಚಾಯತಿ ಪ್ರತಿನಿಧಿಗಳು ಇರಬೇಕು. ಅಂದಾಗ ಮಾತ್ರ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಅವರು ಮಾಡಬೇಕೆನ್ನುವಂಥ ವಿಚಾರನ ಇಟ್ಕೊಂಡಾಗ ಸಹ ಅದು ಈಗಾಗಲೇ ಅದು ನ್ಯಾಯಾಲಯದಲ್ಲಿ ಇರೋದನ್ನು ನ್ಯಾಯಾಲಯದ ನಿರ್ದೇಶನ ಸಹ ಕೊಟ್ಟಿದ್ದನ್ನು ನಾವು ನೀವೆಲ್ಲ ಇವತ್ತು ಗಮನಿಸಿದ್ದೇವೆ. ಮಾಡ್ತೇವೆ ಅನ್ನುವಂಥ ಮಾತನ್ನು ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆಗಿಂದಾಗೆ ಮಾಧ್ಯಮದ ಮೂಲಕ ಹೇಳಿಕೆಯನ್ನು ಕೊಟ್ಟಿದ್ದನ್ನು ನಾವು ಇವತ್ತು ನೋಡೀವಿ. ಆದರೂ ಅದಿನ್ನೂ ಹೆಚ್ಚು ಅದಕ್ಕೆ ಪರಿಣಾಮಕಾರಿ ಕಾರ್ಯರೂಪಕ್ಕೆ ಬರ್ತೈತೆ ಅನ್ನುವಂಥದ್ದನ್ನು ವಿಶ್ವಾಸ ನಮ್ಗೆ ಉಳ್ಕೊಂಡಿಲ್ಲ.